8ನೇ ತರಗತಿಯಲ್ಲಿ 50 ಅಂಕಗಳಿಗೆ ವಾರ್ಷಿಕ ಪಠ್ಯಕ್ರಮದ ಮೇಲೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ದಯಮಾಡಿ ಅದನ್ನು ನೋಡಿ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರದ ಕ್ವಶನ್ ಪೇಪರ್ಗಳನ್ನು ನಾನು ಕನ್ನಡದಲ್ಲಿ ಆಗಿರ್ಬೋದು, ಹಿಂದಿಯಲ್ಲಿ ಆಗಿರ್ಬೋದು, SS ಮತ್ತು ಇಂಗ್ಲೀಷಲ್ಲಿ ಕೂಡ ಹಾಕಿದೆ. ಸೊ ನೆಕ್ಸ್ಟ್ ಮ್ಯಾಥ್ಸ್ ಬರ್ತದೆ, ಅದನ್ನು ಕೂಡ ಬೇಗನೆ ಅಪ್ಲೋಡ್ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ 8ನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು ಸಹಿತ ಹಾಕಿದ್ದೀವಿ, ಎಲ್ಲ ವಿಷಯಗಳಲ್ಲಿ ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ನಾನು ಏನು ಮಾಡ್ತಾ ಇದ್ದೀನಿ, ಶುರುವನ್ನು ಮಾಡ್ತಾ ಇದ್ದೀನಿ. ಸೊ ಮುಖ್ಯ ಪ್ರಶ್ನೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಮುಖ್ಯ ಭಾಗ ಇತ್ತು. ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೀಬೇಕು. 5 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದು ಅಂಕ, 5 ಪ್ರಶ್ನೆ 5 ಅಂಕ. ಮೊದಲ ಪ್ರಶ್ನೆ, ಒಂದೇ ರೀತಿಯ ಸಸ್ಯವನ್ನು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡಿ ಬೆಳೆಸುವುದಕ್ಕೆ ಡ್ಯಾಶ್ ಅಂತ ಕರೀತಾರೆ ಅಂತ ಹೇಳಿದ್ರು. ಸರಿಯಾದ ಉತ್ತರ ಆಯ್ಕೆ ಡಿ, ಬೆಳೆ ಅಂತಕ್ಕಂಥದ್ದು ಇದೆ. ಪ್ರಶ್ನೆ 2, ಮನೆಗಳಲ್ಲಿ ಬಳಸುವ ದ್ರವ ಇಂಧನ ಡ್ಯಾಶ್. ಸೊ ಮನೆಗಳಲ್ಲಿ ಸಾಮಾನ್ಯವಾಗಿ ಬಳಸ್ತಕ್ಕಂಥ ದ್ರವ ಇಂಧನ ಯಾವುದಪ್ಪ ಅಂದರೆ ಆಪ್ಷನ್ ಡಿ, ಸೀಮೆ ಎಣ್ಣೆ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ 3, ಪ್ರಾಣಿಗಳನ್ನು ಅವುಗಳ ನೈಸರ್ಗಿಕ ಆವಾಸದಲ್ಲಿ ಸಂರಕ್ಷಿಸುವ ಸ್ಥಳಕ್ಕೆ ಡ್ಯಾಶ್ ಅಂತ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಅದನ್ನು ಆಪ್ಷನ್ ಡಿ, ಅಭಯಾರಣ್ಯ ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ, ಥೈರಾಕ್ಸಿನ್ ಹಾರ್ಮೋನ್ ಸ್ರವಿಸುವ ಗ್ರಂಥಿ ಯಾವುದು? ಸೊ ಥೈರಾಕ್ಸಿನ್ ಹಾರ್ಮೋನ್ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ, ಥೈರಾಯ್ಡ್ ಗ್ರಂಥಿ ಸ್ರವಿಸ್ತದೆ. ಪ್ರಶ್ನೆ 5, ಆವೃತ್ತಿಯನ್ನ ಡ್ಯಾಶ್ಗಳಲ್ಲಿ ವ್ಯಕ್ತಪಡಿಸ್ತಾರೆ ಅಂತ ಕೇಳಿದ್ರು. ಆಪ್ಷನ್ ಸಿ, ಹರ್ಟ್ಸ್ ಅಂತ. ಸೊ ಹರ್ಟ್ಸ್ಗಳಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಆವೃತ್ತಿಯನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರೀಲಿಕ್ಕೆ ಇರ್ತಕ್ಕಂಥ 5 ಪ್ರಶ್ನೆಗಳು. ಇಲ್ಲಿನೂ ಕೂಡ 5 ಪ್ರಶ್ನೆ 5 ಅಂಕಗಳು ಸಿಗ್ತವೆ. ಪ್ರಶ್ನೆ 6, ಮಲೇರಿಯಾ ರೋಗ ಉಂಟು ಮಾಡುವ ಜೀವಿ ಯಾವುದು ಅಂತ ಕೇಳಿದ್ದಾರೆ. So the right answer is protozoa ಅಂತ ಕರೀತಾರೆ. ಸೊ ಪ್ರೋಟೋಜೋವಾಗಳು ಏನ ಮಾಡ್ತಾವಪ್ಪ ಅಂದ್ರೆ ಮಲೇರಿಯಾ ರೋಗವನ್ನು ಉಂಟು ಮಾಡ್ತಾವ. ಪ್ರಶ್ನೆ 7, ಒತ್ತಡ ಎಂದರೇನು ಅಂತ ಕೇಳಿದರೆ ಏಕಮಾನ ವಿಸ್ತೀರ್ಣದಲ್ಲಿನ ಬಲಕ್ಕೆ ಒತ್ತಡ ಅಂತ ಕರಿತೀವಿ. 8ನೇ ಪ್ರಶ್ನೆ, ರೂಪ ಪರಿವರ್ತನೆ ಎಂದರೇನು? ಸೊ ಗೊದಮೊಟ್ಟೆಯಿಂದ ತೀವ್ರವಾದ ಬದಲಾವಣೆಗಳ ಮೂಲಕ ಪ್ರೌಢಾವಸ್ಥೆ ತಲುಪುವ ಲಾರ್ವಾಗಳ ರೂಪಾಂತರಕ್ಕೇನೆ ರೂಪ ಪರಿವರ್ತನೆ ಅಂತ ಕರೀತಾರೆ. ಉದಾಹರಣೆ ಕಪ್ಪೆ, ಕಂಬಳಿ ಹುಳು, ರೇಷ್ಮೆ ಹುಳು ಇತ್ಯಾದಿ. ಪ್ರಶ್ನೆ 9, ಸೌರ ಬೆಳಕಿನಲ್ಲಿರುವ ಬಣ್ಣಗಳ ಸಂಖ್ಯೆ ಎಷ್ಟು? ಸೊ ಸೌರ ಬೆಳಕಿನಲ್ಲಿ 9 ಬಣ್ಣಗಳ ಏನಾಗ್ತಾವಪ್ಪ ಅಂದ್ರೆ ಗೋಚರಿಸ್ತಾವೆ. 10ನೇ ಪ್ರಶ್ನೆ, ಜರಾಯುಜ ಪ್ರಾಣಿಗಳಿಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಸೊ ಮಾನವರು, ಹಸುಗಳು ಮತ್ತು ನಾಯಿಗಳು ಇವೆಲ್ಲ ಕೂಡ ಜರಾಯುಜ ಪ್ರಾಣಿಗಳಿಗೆ ಉದಾಹರಣೆಗಳು ಆಗ್ತವೆ. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ ಇದಾವೆ. ಸೊ ಒಟ್ಟಾರೆ 5 ಪ್ರಶ್ನೆಗಳು, ಪ್ರತಿ ಉತ್ತರಕ್ಕೆ 2 ಅಂಕ, ಒಟ್ಟು 10 ಅಂಕ. ಪ್ರಶ್ನೆ 11, ನೀರಾವರಿ ಎಂದರೇನು? ನೀರನ್ನು ಉಳಿತಾಯ ಮಾಡುವ 2 ವಿಧಾನಗಳನ್ನು ತಿಳಿಸಿರಿ. ಸೊ ಬೆಳೆಗಳಿಗೆ ವಿಭಿನ್ನ ಕಾಲಾಂತರದಲ್ಲಿ ನೀರನ್ನು ಒದಗಿಸೋದಕ್ಕೇ ನೀರಾವರಿ ಅಂತ ಕರಿತೀವಿ. ಸೊ 2 ವಿಧಾನಗಳಂದರೆ ಅದು ತುಂತುರು ವಿಧಾನ ಮತ್ತು ಹನಿ ನೀರಾವರಿ ವಿಧಾನ ಅಂತ ಬರ್ತದೆ. ಪ್ರಶ್ನೆ 12, ಕೋಕ್ನ 2 ಉಪಯೋಗಗಳನ್ನು ತಿಳಿಸ್ಲಿಕ್ಕೆ ಹೇಳಿದರು. ಸೊ ಫಸ್ಟ್ ಒನ್, ಉಕ್ಕಿನ ಉತ್ಪಾದನೆಯಲ್ಲಿ ಬಳಸ್ತಾರೆ. ಎರಡನೇದು ಲೋಹದ ಉದ್ಧರಣೆಯಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಕೋಕನ್ನು ಬಳಸ್ತಾರೆ. ಪ್ರಶ್ನೆ 13, ಅರಣ್ಯ ನಾಶದಿಂದ ಮಳೆಯ ಪ್ರಮಾಣ ಹೇಗೆ ಕಡಿಮೆಯಾಗುತ್ತದೆ ಅಂತ ಕೇಳಿದರು.
ಇಲ್ಲಿ ಅರಣ್ಯನಾಶದಿಂದ ಮಳೆ ಪ್ರಮಾಣ ಕಡಿಮೆ ಆಗಲಿಕ್ಕೆ ಬಹಳ ಕಾರಣಗಳಿದ್ದಾವೆ. ಸೊ ಇಲ್ಲಿ ಕೈಗಾರಿಕೆಗಳು ಕೃಷಿ ಮತ್ತು ಇತರ ಉದ್ದೇಶಗಳ ನಿರ್ಮಾಣಕ್ಕಾಗಿ ನಿರ್ದಿಷ್ಟ ಪ್ರದೇಶದಿಂದ ಮರಗಳನ್ನು ಕಡಿಯೋದು ಮತ್ತು ಸಸ್ಯ ಜೀವನವನ್ನು ನಾಶ ಮಾಡೋದಕ್ಕೆ ಅರಣ್ಯನಾಶ ಅಂತ ಕರಿತೀವಿ. ಈ ದ್ಯುತಿ ಸಂಶ್ಲೇಷಣೆ ಸಸ್ಯ ಜೀವನದಲ್ಲಿ ಭೂಮಿಯ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳುವ ಮೂಲಕ ನಡೆಸ್ತವ. ಈ ಸಸ್ಯಗಳು ನಾಶವಾದಾಗ ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಮಟ್ಟ ಹೆಚ್ಚಾಗಿ ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗಿ ಶಾಖ ವಿಕಿರಣದ ತೀವ್ರವಾಗಿ ಪ್ರಮುಖವಾದ ಬಲೆಯನ್ನು ಹೆಚ್ಚಿಸ್ತವೆ. ತಾಪಮಾನದಲ್ಲಿ ಈ ಏರಿಕೆ ಜಲಚಕ್ರದ ಮೇಲೆ ಪರಿಣಾಮ ಬೀರ್ತದ. ಜಲಚಕ್ರದಲ್ಲಿನ ಅಡಚಣೆ ಇತರೆ ಘಟನೆಗಳ ಸರಪಳಿಗೆ ಕಾರಣವಾಗ್ತದೆ. ಹೀಗೆ ಮಳೆಯ ಮಾದರಿಯಲ್ಲಿ ಬದಲಾಗ್ತದೆ ಅರಣ್ಯನಾಶದಿಂದ ಅಂತ ಪಾಯಿಂಟ್ಸ್ ಅನ್ನು ಬರೀರಿ. ಪ್ರಶ್ನೆ 14, ನಿಮ್ಮ ಸುತ್ತಮುತ್ತಲೂ ಕಂಡುಬರುವ ವಿದ್ಯುಲ್ಲೇಪಿತ ವಸ್ತುಗಳನ್ನು ಪಟ್ಟಿ ಮಾಡ್ರಿ. ಇಲ್ಲಿ ವಾಹನದ ಬಾಹ್ಯ ಭಾಗಗಳು ಹೊಳೆಯುವಂತೆ ಮಾಡುವ ಕ್ರೋಮಿಯಂ ಲೇಪನ, ಎರಡನೇದು ಚಿನ್ನ ಲೇಪಿತ ಆಭರಣಗಳು, ಮೂರನೇದು ಕಟ್ಟಡ ನಿರ್ಮಾಣದಲ್ಲಿ ಕಬ್ಬಿನ ತುಕ್ಕು ಹಿಡಿಯದಂತೆ ಸತುವಿನ ಲೇಪನ ಅಂತಕ್ಕಂಥದ್ದು ಬರ್ತದೆ. 15ನೇ ಪ್ರಶ್ನೆ, ಪ್ರತಿಫಲನದ ನಿಯಮಗಳನ್ನು ತಿಳಿಸ್ರಿ. ಸೊ ಪ್ರತಿಫಲನದಲ್ಲಿ ಎರಡು ನಿಯಮಗಳು ಬರ್ತಾವೆ. ಒಂದನೇದು ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮಾನ ಇರ್ತದ. ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನ ಮೇಲ್ಮೈಗೆ ಎಳೆದ ಲಂಬಗಳು ಈ ಮೂರು ಒಂದೇ ಸಮತಲದಲ್ಲಿ ಇರ್ತವೆ ಅಂತಕ್ಕಂಥನೇ ಪ್ರತಿಫಲನದ ನಿಯಮಗಳು ಹೇಳ್ತಾವೆ. 3 ಮಾರ್ಕ್ಸ್ ಕ್ವಶನ್ಸ್. ಪ್ರಶ್ನೆ 16, ಸೂಕ್ಷ್ಮ ಜೀವಿಗಳಿಂದ ಉಂಟಾಗುವ ಹಾನಿಗಳ ಬಗ್ಗೆ ಸಂಕ್ಷಿಪ್ತ ಟಿಪ್ಪಣಿ ಬರೀರಿ. ಸೊ 3 ಮಾರ್ಕ್ಸ್ ಇದು 5 ಕ್ವಶನ್ ಇದಾವೆ. 15 ಮಾರ್ಕ್ಸ್ ಅನ್ನ ಇಲ್ಲಿ ನಿಮಗೆ ಇಟ್ಟಿದ್ದಾರೆ. ಈ ಸೂಕ್ಷ್ಮ ಜೀವಿಗಳಿಂದ ಏನೆಲ್ಲ ಹಾನಿಗಳಾಗ್ತಾವಪ್ಪ ಅಂದ್ರೆ ಮನುಷ್ಯರಲ್ಲಿ, ಸಸ್ಯ ಮತ್ತು ಪ್ರಾಣಿಗಳಲ್ಲಿ ರೋಗಗಳನ್ನು ಉಂಟು ಮಾಡ್ತಾವ. ಸೂಕ್ಷ್ಮ ಜೀವಿಗಳಾದ ಆಹಾರ, ಬಟ್ಟೆ ಮತ್ತು ಚರ್ಮದ ವಸ್ತುಗಳನ್ನು ಹಾಳು ಮಾಡ್ತಾವ. ಗಾಳಿ, ನೀರು, ಆಹಾರ ಮತ್ತು ದೈಹಿಕ ಸಂಪರ್ಕದಿಂದ ಸೂಕ್ಷ್ಮ ಜೀವಿಗಳಿಂದ ಕಾಯಿಲೆಗಳು ಉಂಟಾಗ್ತಾವ. ಮಲೇರಿಯಾ ರೋಗ ಅನಾಫಿಲಿಸ್ ಹೆಣ್ಣು ಸೊಳ್ಳೆಯನ್ನು ಉಂಟು ಮಾಡ್ತದ. ಹೆಪಟೈಟಿಸ್ ಎ ರೋಗ ವೈರಸ್ಗಳಿಂದ ಬರ್ತದ. ಜಾನುವಾರುಗಳಿಗೆ ಬರ್ತಕ್ಕಂಥ ಕಾಲುಬಾಯಿ ರೋಗ ವೈರಸ್ಗಳಿಂದ ಬರ್ತದ. ಹಲವು ಸೂಕ್ಷ್ಮ ಜೀವಿಗಳು ಗೋಧಿ, ಭತ್ತ, ಆಲೂಗಡ್ಡೆ, ಕಬ್ಬು, ಕಿತ್ತಳೆ, ಸೇಬು ಮತ್ತು ಇತರ ಸಸ್ಯಗಳಲ್ಲಿ ರೋಗಗಳನ್ನು ಉಂಟು ಮಾಡ್ತದೆ ಅಂತ ಬರೆದ್ರೆ ಸಾಕು. 17ನೇ ಪ್ರಶ್ನೆ, ಘರ್ಷಣೆಯು ಮಿತ್ರ ಮತ್ತು ಶತ್ರು ಎರಡೂ ಹೌದು ಎಂಬುದಕ್ಕೆ ಉದಾಹರಣೆಗಳನ್ನ ಬರೀರಿ. ಇಲ್ಲಿ ಘರ್ಷಣೆ ಮಿತ್ರ ಅನ್ನೋದಕ್ಕಿರ್ತಕ್ಕಂಥ ಮುಖ್ಯ ಉದಾಹರಣೆಗಳಂದ್ರೆ ಯಾವುದೇ ವಸ್ತುವನ್ನು ಹಿಡಿಯಲು ಸಹಾಯ ಮಾಡ್ತದ, ನೆಲದ ಮೇಲೆ ಆರಾಮವಾಗಿ ನಡೆಯಲು ಸಹಾಯ ಮಾಡ್ತದ, ಇದು ವೇಗ ಕಡಿಮೆ ಮಾಡಲು ಮತ್ತು ಚಲಿಸುವ ಯಾವುದೇ ವಸ್ತುವನ್ನು ನಿಲ್ಲಿಸಲು ಬರೆಯಲು ನಮಗೆ ಸಹಾಯ ಮಾಡ್ತದ ಅಂತ ಬರಿಬೇಕು. ಇನ್ನು ಶತ್ರುವಾಗಿ ಘರ್ಷಣೆ ಅಂದ್ರೆ ಇದು ವಸ್ತುಗಳಲ್ಲಿ ಉಡುಗೆ ಕಣ್ಣೀರವನ್ನು ಉಂಟು ಮಾಡ್ತದೆ. ಇದು ಯಂತ್ರ ಮತ್ತು ಸಾಧನಗಳ ಭಾಗಗಳಿಗೆ ಹಾನಿಯನ್ನುಂಟು ಮಾಡುವ ಮತ್ತು ಅದನ್ನು ಸರಿಪಡಿಸಲು ಹಣದ ಅಗತ್ಯ ಬೇಕಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿ ಅಂದ್ರೆ ಏನು? ಪ್ರಾಣಿಗಳಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ಎರಡು ವಿಧಾನಗಳನ್ನು ಬರೀರಿ. ಯಾವುದೇ ರೀತಿಯ ಲಿಂಗಾಣುಗಳ ಸಂಯೋಗ ಇಲ್ಲದೆ ಕೇವಲ ಒಂದೇ ಪೋಷಕ ಜೀವಿಯನ್ನ ಮಾತ್ರ ಒಳಗೊಂಡಿರುವ ಸಂತಾನೋತ್ಪತ್ತಿಗೆ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಇದರಲ್ಲಿ ಎರಡು ವಿಧಗಳು ಬರ್ತಾವ, ಒಂದು ಮೊಗ್ಗುವಿಕೆ, ಇನ್ನೊಂದು ದ್ವಿವಿದಳನ. ಸೊ ಮೊಗ್ಗುವಿಕೆ ಅಂದ್ರೆ ಹೈಡ್ರಾದಲ್ಲಿ ಹೊಸ ಜೀವಿಯು ಮೊಗ್ಗುಗಳಿಂದ ಬೆಳೆಯೋದ್ರಿಂದ ಈ ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿಗೆ ಮೊಗ್ಗುವಿಕೆ ಅಂತ ಕರೀತಾರೆ. ಒಂದು ಜೀವಿ ಎರಡು ಜೀವಿಗಳನ್ನಾಗಿ ವಿಭಜಿಸುವ ಮೂಲಕ ನಡೀತಕ್ಕಂಥ ಅಲೈಂಗಿಕ ಸಂತಾನೋತ್ಪತ್ತಿಯನ್ನ ದ್ವಿವಿದಳನ ಅಂತ ಕರೀತಾರೆ. ಉದಾಹರಣೆಗೆ ಅಮೀಬಾ ಅಂತ ಬರೀರಿ.
ಇನ್ನು ಮುಂದಿನ ಪ್ರಶ್ನೆ, ಪ್ರೌಢಾವಸ್ಥೆಯಲ್ಲಿ ನಡೀತಕ್ಕಂಥ ದೈಹಿಕ ಬದಲಾವಣೆಗಳನ್ನು ಬರೀರಿ. ಫಸ್ಟ್ ಒನ್, ಎತ್ತರದಲ್ಲಿ ಹೆಚ್ಚಳ ಆಗ್ತದೆ. ಎರಡನೇದು ದೇಹ ಆಕಾರದಲ್ಲಿ ಬದಲಾವಣೆ ಆಗ್ತದೆ. ಮೂರನೇದು ಧ್ವನಿಗಳಲ್ಲಿ ಬದಲಾವಣೆ. ನೆಕ್ಸ್ಟ್ ತೈಲ ಮತ್ತು ಬೆವರು ಗ್ರಂಥಿಗಳ ಚಟುವಟಿಕೆಗಳನ್ನು ಹೆಚ್ಚಳ. ನೆಕ್ಸ್ಟ್ ಲೈಂಗಿಕ ಅಂಗಗಳ ಬೆಳವಣಿಗೆ ಅಂತಕ್ಕದ್ದನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ಮಾನವನ ಕಣ್ಣಿನ ಚಿತ್ರವನ್ನು ಬರೀರಿ, ಭಾಗಗಳನ್ನು ಗುರುತಿಸ್ರಿ ಅಂತ ಕೇಳಿದ್ದಾರೆ. ಈ ಥರ ಮಾನವನ ಕಣ್ಣಿನ ಚಿತ್ರವನ್ನು ತೆಗಿಬೇಕು. ದೃಷ್ಟಿನರ, ಅಕ್ಷಿಪಟಲ, ಕಾರ್ನಿಯ, ಮಸೂರ, ವರ್ಣಪಟಲ, ಸಿಲಿಯರಿ ಸ್ನಾಯು ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಗುರುತಿಸಬೇಕಾಗಿತ್ತು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆನೇ ಆಗಿತ್ತು. ಪ್ರಶ್ನೆ ಪತ್ರಿಕೆಯ ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಪ್ರಶ್ನೆ ಸಂಖ್ಯೆ 4 ಮಾರ್ಕ್ಸ್ ಕ್ವಶನ್ 21, ಮೇಣದ ಬತ್ತಿಯ ಜ್ವಾಲೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಈ ತನ್ನಾಗಿರ್ತಕ್ಕಂಥ ಮೇಣದ ಬತ್ತಿಯ ಚಿತ್ರ ಬರ್ತದೆ. ಸೊ ವಿವಿಧ ರೀತಿಯಾಗಿರ್ತಕ್ಕಂಥ ಭಾಗಗಳು, ಮಧ್ಯವಲಯ, ಒಳವಲಯ, ಹೊರಗಿನ ವಲಯಗಳನ್ನು ಸೊ ನೀವೇನು ಮಾಡಬೇಕು, ಗುರುತಿಸಬೇಕು. ಮುಂದಿನ ಪ್ರಶ್ನೆ 22, ಮಿಂಚಿನಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ಉಪಕ್ರಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಮಿಂಚು ಮತ್ತು ಗುಡುಗು ಸಹಿತ ಮಳೆಯ ಸಂದರ್ಭದಲ್ಲಿ ತೆರೆದ ಪ್ರದೇಶದಲ್ಲಿ ಇರಬಾರ್ದು. ಗುಡುಗಿನ ಶಬ್ದದ ಆಲಿಸುವಿಕೆ ಸುರಕ್ಷಿತ ಸ್ಥಳಕ್ಕೆ ತೆರಳಲು ಒಂದು ಎಚ್ಚರಿಕೆ ಸಂದೇಶ ಕೊಡಬೇಕು. ಗುಡುಗಿನ ಕೊನೆಯ ಕ್ಷಣದ ಶಬ್ದದ ಆಲಿಸುವಿಕೆ ನಂತರವೂ ಸುರಕ್ಷಿತ ಪ್ರದೇಶದಿಂದ ಹೊರಬರಲು ಸ್ವಲ್ಪ ಸಮಯ ಕಾಯಬೇಕು ಅನ್ನೋದನ್ನು ಬರಿಬೇಕು. ಇನ್ನು ಟಿಪ್ಪಣಿ ಬರೆಯಿರಿ. ಹುಟ್ಟುವ ಮಗುವಿನ ಲಿಂಗ ನಿರ್ಧಾರಣೆ, ದ್ವಿತೀಯಕ ಲೈಂಗಿಕ ಲಕ್ಷಣಗಳು. ಸೊ ಫಸ್ಟ್ ದ್ವಿತೀಯಕ ಲೈಂಗಿಕ ಲಕ್ಷಣಗಳನ್ನು ನೋಡ್ಕೊಡ್ರಿ. ಈ ಪ್ರೌಢಾವಸ್ಥೆಯ ಹುಡುಗಿಯರಲ್ಲಿ ಸ್ತನಗಳ ಬೆಳವಣಿಗೆ ಪ್ರಾರಂಭವಾದರೆ ಹುಡುಗರಲ್ಲಿ ಮುಖದ ಕೂದಲು ಅಂದರೆ ಮೀಸೆ, ಗಡ್ಡ ಬೆಳೆಯಲು ಪ್ರಾರಂಭಿಸ್ತದೆ. ಈ ಲಕ್ಷಣಗಳನ್ನು ಗಂಡನ್ನ ಹೆಣ್ಣಿನಿಂದ ಪ್ರತ್ಯೇಕಗೊಳ್ಳಲು ಸಹಾಯಕವಾಗಿರೋದ್ರಿಂದ ಇದನ್ನು ದ್ವಿತೀಯಕ ಲೈಂಗಿಕ ಲಕ್ಷಣಗಳು ಅಂತ ಕರಿತೀವಿ. ಇನ್ನು ಹುಟ್ಟೋ ಮಗುವಿನ ಲಿಂಗ ನಿರ್ಧಾರಣೆ. ಮಾನವನ ಎಲ್ಲ ಜೀವಕೋಶಗಳಲ್ಲಿ 23 ಜೊತೆ ವರ್ಣತಂತುಗಳು ಹೊಂದಿವೆ. ಇವುಗಳಲ್ಲಿ 2 ವರ್ಣತಂತುಗಳಾಗಿವೆ. ಎಕ್ಸ್ ಮತ್ತು ವೈ ಎಂಬ ಹೆಸರಿನ ಲಿಂಗ ವರ್ಣತಂತುಗಳು ಆಗಿದ್ದಾವೆ. ಹೆಣ್ಣಿನಲ್ಲಿ 2 ಎಕ್ಸ್ ವರ್ಣತಂತುಗಳಿದ್ರೆ ಗಂಡು 1 ಎಕ್ಸ್ ಮತ್ತು ವೈ ವರ್ಣತಂತುಗಳನ್ನು ಹೊಂದದ. ಎಕ್ಸ್ ವರ್ಣತಂತು ಹೊಂದಿರುವ ವೀರ್ಯಾಣು ಅಂಡವನ್ನು ನಿಷೇಚನಗೊಳಿಸಿದಾಗ ಯುಗ್ಮಜ ಹೆಣ್ಣಾಗಿ ಬೆಳೀತದ. ವೀರ್ಯಾಣು ವೈ ವರ್ಣತಂತುವನ್ನು ಅಂಡಕ್ಕೆ ನೀಡಿದರೆ ಯುಗ್ಮಜ ಗಂಡು ಮಗುವಾಗಿ ಬೆಳೀತದ. ಇನ್ನು ಲಾಸ್ಟ್ ಕೇಳಿದ್ರು 24ನೇ ಪ್ರಶ್ನೆ 5 ಅಂಕಕ್ಕೆ ಧ್ವನಿಪೆಟ್ಟಿಗೆ ಚಿತ್ರ ಬರೀರಿ, ಅದರ ಕಾರ್ಯಗಳನ್ನು ಬರೀರಿ ಅಂತ ಕೇಳಿದ್ರು. ಈ ಥರ ಮಾನವನ ಧ್ವನಿಪೆಟ್ಟಿಗೆ ಚಿತ್ರಗಳನ್ನು ಬರಿಬೇಕು. ಸೊ ಶ್ವಾಸಕೋಶಗಳು ಗಾಳಿಯನ್ನು ಸೀಳುಕಿಂಡಿಯ ಮೂಲಕ ಚಲಿಸುವಂತೆ ಮಾಡಿದಾಗ ಧ್ವನಿತಂತುಗಳು ಕಂಪಿಸಿ ಶಬ್ದವನ್ನು ಉಂಟು ಮಾಡ್ತಾವ. ಈ ಧ್ವನಿತಂತುಗಳಿಗೆ ಜೋಡಣೆಯಾಗಿರುವ ಮಾಂಸಖಂಡಗಳು ಧ್ವನಿತಂತುಗಳನ್ನು ಬಿಗಿಗೊಳಿಸುವ ಅಥವಾ ಸಡಿಲಗೊಳಿಸುವ ಕಾರ್ಯ ಮಾಡ್ತಾವ. ಈ ಧ್ವನಿತಂತುಗಳು ಬಿಗಿಯಾದಾಗ ಮತ್ತು ತೆಳುವಾದಾಗ ಉಂಟಾಗುವ ಧ್ವನಿಯ ಶೈಲಿ ಮತ್ತು ಗುಣಮಟ್ಟ ಧ್ವನಿತಂತುಗಳು ಸಡಿಲವಾದಾಗ ಮತ್ತು ದಪ್ಪವಾದಾಗ ಉಂಟಾಗುವ ಧ್ವನಿಯ ಶೈಲಿ ಅಥವಾ ಗುಣಮಟ್ಟಕ್ಕಿಂತ ಭಿನ್ನನೇ ಆಗಿರ್ತದೆ. ಧ್ವನಿತಂತುಗಳು ಹೀಗೆ ಕೆಲಸ ಮಾಡ್ತವೆ ಅನ್ನೋದನ್ನು ನೀವೇನು ಮಾಡಬೇಕು, ಬರಿಬೇಕಾಗಿತ್ತು. ಇಷ್ಟು ಸೊ ಧ್ವನಿ ಪೆಟ್ಟಿಗೆ ಬಗ್ಗೆ ಇರತಕ್ಕಂಥ ಮಾಹಿತಿ ಇತ್ತು. ಸೊ ಇಷ್ಟಿತ್ತು 8ನೇ ತರಗತಿ ವಿಜ್ಞಾನದ SA 2 50 ಅಂಕಗಳ ವಾರ್ಷಿಕ ಪಠ್ಯ.